ಸರ್ ನಮಸ್ತೆ.
ಸರ್ ನಮಸ್ತೆ, ಶರತ್ ಕುಮಾರ್ ಅಂತ.
ಸರ್ ನಿಮ್ಮ ಹೆಸರು? ಸರ್ ಇದು ನೀವು ಯಾವನೇ ಸರ್ ನೋಡ್ಕೋತಾ ಇರೋದು?
ನಂಜುಂಡ ಆನೆ ಅಂತ ಸರ್.
ಹಾಂ, ಈ ಒಂಟಿ ಕೋರೆ ಇದ್ದೀರಿ ಆನೆನ ಸರ್?
ಹೌದು ಹೌದೌದು ಸರ್, ಇವಾಗ 4 ವರ್ಷ ಆಗಿದೆ ಸರ್ ಇದು.
ಎಷ್ಟು ವರ್ಷದಿಂದ ನೋಡ್ಕೋತಾ ಇದ್ದೀರಾ? 4 ವರ್ಷ. ಎಲ್ಲಿ ಸೆರೆ ಹಿಡಿದಿದ್ದು ಎಲ್ಲಿ ಸರ್ ಆನೆ ಇದು?
ಹೌದು ಸರ್, ಹಿಡ್ದಿದ್ದು ಇದು ಹಾಸನ, ಸಕಲೇಶ್ಪುರದ ಹತ್ರ ಸರ್. ಹಾ, ಬಿಳಿಕೆರೆ ಅಂತ ಹೇಳ್ಬಿಟ್ಟು.
ಸಕಲೇಶ್ಪುರದ ಹತ್ರ. ಹಾಂ, ಬಿಳಿಕೆರೆ. ಬಿಳಿಕೆರೆ ಏನು ಉದ್ದೇಶದಿಂದ ಸರ್ ಸೆರೆ ಹಿಡಿದಿದ್ದನ್ನ?
ಉದ್ದೇಶ ತೋಟದಲ್ಲಿ ಸ್ವಲ್ಪ ಗದ್ದೆಗಳಲ್ಲಿ ರೈತರಿಗೆ ಸ್ವಲ್ಪ ಎಂತ ಏನಂತಾರೆ ಬೆಳೆ ನಾಶ ಮಾಡೋದು ಆ ತರದೆಲ್ಲ ಇದರಿಂದ ಹಿಡ್ಕೊಂಡ್ ಬಂದಿದೆ ಸರ್.
ಹಾಂ, ತೊಂದರೆ ಕೊಡ್ತಾ ಇತ್ತು, ತೊಂದರೆ ಕೊಡ್ತಾ ಇತ್ತು, ಬೆಳೆ ನಾಶ. ಹಾಂ ಹಾಂ, ಅಂದರೆ ಇದು ಯಾವುದು ಜೀವಾನಿ ಯಾವುದು ಮಾಡಿಲ್ವಾ?
ಜೀವಾನೇ ಮಾಡಿದೆ ಅಂತ ಹೇಳ್ತಾರೆ ಸರ್, ಕನ್ಫರ್ಮ್ ಆಗಿ ನಮಗೂ ಗೊತ್ತಿಲ್ಲ.
ಹಾಂ, ಎಷ್ಟು ಮಾಡಿದೆ ಅಂತ ಹೇಳ್ತಾ ಇದ್ದಾರೆ?
ಒಂದು 2-3 ಹೇಳ್ತಿದಾರೆ ಸರ್.
2 3 ಅಂದ್ರೆ ಅದೇ ಪಕ್ಕದಲ್ಲಿ ಸರ್ ಎಷ್ಟು ಏಜ್ ಆಗಿರ್ಬೋದು ಸರ್ ಆನೆಗೆ ನಂಜುಂಡನಿಗೆ?
ಹೌದು, ಇದಕ್ಕೆ 46 ಅಂತ ನಾವು ಕನ್ಫರ್ಮ್ ಆಗಿ ಹೇಳಕ್ಕಾಗಲ್ಲ ಸರ್.
46. ಹಾಂ,
ಇವಾಗ ನಮ್ಗೆ ಗೊತ್ತಿರೋ ಪ್ರಕಾರ 46 ಅಂತ, ಹೇರು ಮತ್ತೆ ಆ ಸ್ಕಿನ್ ಎಲ್ಲ ನೋಡ್ಬಿಟ್ಟು 46 ಅಂತ ಹೇಳ್ಬೋದು ಸರ್.
46.
ಹೌದು.
ಅಂದರೆ ಆನೆ ಇನ್ನೂ ಬೆಳೆಯುತ್ತಾ ಅಷ್ಟೇನಾ ಸರ್ ಇದು?
ಇಲ್ಲ ಸರ್, ಇದಿಷ್ಟೇ, ಇನ್ನು ಫೋಲ್ಡ್ ಆಗಿಲ್ಲ ಸರ್.
ಅಲ್ಲ, ಇದು ಇನ್ನು ಕಿವಿ ಇನ್ನೂ ಫೋಲ್ಡ್ ಆಗಿಲ್ಲಲ್ಲ?
ಲೈಟ್ ಆಗಿ ಆಗಿದೆ, ಆಚೆದಾಗಿದೆ, ಈಚೆದಾಗಿಲ್ಲ.
ಓಕೆ. ಹಾಂ,
ಇದು ಒಂದ್ ಕಿವಿ ಒಳಗಡೆ ಮಡ್ಚಿದ್ದು, ಇನ್ನೊಂದು ಹೊರಗಡೆ ಮಡ್ಚಿದ್ದೆ.
ಹೊರಗಡೆ ಮಾಡ್ತಿದ್ದು ಏನಕ್ಕೆ ಆ ಥರ ಮಾಡ್ತಿದ್ದು ಅಂತ? ಅಲ್ಲ, ಎಲ್ಲ ಮುಂದೆ ಮುಂದೆ ಮಾಡ್ತಿರುತ್ತಲ್ಲ.
ಅದು ಏಜ್ ಆಗ್ತಾ ಆಗ್ತಾ ಆ ತರ ಆಗುತ್ತೆ ಸರ್.
ಹೌದಾ? ಹಾಂ, ಓಕೆ ಓಕೆ ಸರ್. ಅಂದರೆ ಸರ್ ಇದು ನೀವು ಇದು ಪಳಗಿಸ್ಬೇಕಾದ್ರೆ ಯಾವ ರೀತಿ ಇದೆ ಸರ್ ನಿಮಗೆ ಸಿಚುವೇಶನು?
ಸಿಚುವೇಶನ್ ಬಂದಾಗ ತುಂಬಾ ಇದು ಸ್ವಲ್ಪ ಮದ ಹಿಡಿಯೋ ಟೈಮ್ ಇತ್ತು, ತುಂಬಾ ಬರ ಮೂವ್ಮೆಂಟ್ ಇತ್ತು, ಮತ್ತೆ ತುಂಬಾ ಕ್ರಿಟಿಕಲ್ ಆಗಿತ್ತು.
ಅಂದರೆ ಮದ ಬಂದಿತ್ತಾ ಇನ್ನು ಬರೋ ಮೂಮೆಂಟ್ ಇತ್ತು? ಓಕೆ.
ತುಂಬಾ ಕಿರಲೆಲ್ಲ ತುಂಬಾ ಗಲಾಟೆ ಎಲ್ಲ ಮಾಡಿ ಆ ಮುಂಡೆಲ್ಲ ತೆಗೆದು ಬಿಸಾಕೋದು ಆ ತರದೆಲ್ಲ ಇತ್ತು ಬಂದ ಸ್ಟಾರ್ಟಿಂಗ್ ಅಲ್ಲಿ.
ಹ್ಞೂ ಓಕೆ ಓಕೆ.
ಆಮೇಲೆ ಬರ್ತಾ ಬರ್ತಾ ಯಾವ್ದಾನೆ ಆದ್ರೂ ಪಳಗ್ಲೇಬೇಕಲ್ಲ, ಆ ತರ ಇದು ಹಂಗೆ ಪಳಗಿದ್ದೆ.
ಹ್ಞೂ, ಅಂದರೆ ನೀವು ಪಳಗಿಸ್ಬೇಕಾದ್ರೆ ಯಾವ ರೀತಿ ಟ್ರೈನಿಂಗ್ ಕೊಡ್ತೀರಾ ಸರ್ ಅದಕ್ಕೆ?
ಟ್ರೈನಿಂಗು ಅದಕ್ಕೆ ಸರ್ ಫಸ್ಟ್ ಫುಡ್ ಕೊಡೋದು ನಾವು ಕಲಿಸ್ತೀವಿ ಸರ್. ತಿನ್ನೋದ್ ಹೆಂಗೆ ಅಂತ, ಮಗುಗೆ ಯಾವ ತರ ತಿನ್ನೋದ್ ಕಲಿಸ್ತೀವಿ ಅದೇ ತರ ಇದಕ್ಕೂ ತಿನ್ನೋದ್ ಕಲಿಸ್ಬೇಕು ಫಸ್ಟ್.
ಅಂದರೆ ಹಾಂ, ಹ್ಞೂ,
ಆಮೇಲೆ ಹಿಂದೆ ಅದು ಬ್ಯಾಕ್ ಹೋಗೋದು, ಬಾ ಅಂತ ಕರೆದಾಗ ಬರೋದು ಆ ತರ.
ಅಂದರೆ ಈಗ ನೀವು ಡೇ ಒನ್ನಿಂದನೇ ಇದಕ್ಕೆ ತಿನ್ನೋದೆಲ್ಲ ಫೀಡಿಂಗ್ ಎಲ್ಲ ಇದು ಮಾಡ್ತೀರಾ?
ಇಲ್ಲ ಸರ್, ಬಂದ ಇದ್ರಲ್ಲಿ ತುಂಬಾ ಕೋಪದಲ್ಲಿರುತ್ತೆ ಆನೆ.
ಓಕೆ
ಬಂದು ಒಂದು ಕಡಿಮೆ ಅಂದ್ರೆ ಒಂದ್ 2-3 ವಾರ ಅದ್ರ ಜೊತೆ ಏನು ಜಾಸ್ತಿ ಒಂದು ಇದ್ ಮಾಡಲ್ಲ, ಜಸ್ಟ್ ಹಾಕ್ಬಿಟ್ಟು ಅದು ಸ್ವಲ್ಪ ರಿಲ್ಯಾಕ್ಸ್ ಆಗಕ್ಕೆ ಬಿಡ್ತೀವಿ. ಆಮೇಲಿಂದ ಕೆಲಸ ಶುರು ಮಾಡೋದು, ಕರ್ದಾಗ ಬರೋಂಥದ್ದು, ಆಮೇಲೆ ಆ ಥರ.
ಓಕೆ ಓಕೆ ಓಕೆ. ಹ್ಞೂ ಹ್ಞೂ, ಅಂದರೆ ಇದು ನಿಮ್ಮನ್ನ ಹತ್ರ ತೊಗೊಳೋದಕ್ಕೆ ಎಷ್ಟು ದಿನ ಆಯಿತು?
ಏನ್ ಸರ್?
ಈ ಆನೆ ಹಿಡಿದ್ಮೇಲೆ ನೀವು ಹತ್ರಕ್ಕೆ ಹೋಗೋದಕ್ಕೆ ಎಷ್ಟು ದಿನ ತೊಗೊಂಡ್ರಿ ನೀವು?
ಹಾ, ಟ್ರೈನ್ಡ್ ಆಗಿ ಬರ್ಲಿಕ್ಕ ಹತ್ತತ್ರ ಸರ್ ಒಂದು 3 ತಿಂಗಳಾಯ್ತು ಸರ್.
ಅಂದ್ರೆ ಹತ್ರಕ್ಕೆ ಹೋಗೋಕೆ 3 ತಿಂಗಳಾಯ್ತು ನಿಮಗೆ?
ಹೌದೌದು, ಅಂದ್ರೆ ಕಿರಲಿಂದ ಪಕ್ಕದ್ದು ಹೋಗೋದಕ್ಕಿಂತ ಒಳಗಡೆ ಹೋಗಕ್ಕೆ ಅದ್ರ ಪಕ್ಕ. ಅಂದ್ರೆ ಇದು ಇವಾಗ ನೋಡಿ, ಇದ್ರ ಒಳಗಡೆ ಇರೋದಕ್ಕೂ ಟಚ್ ಮಾಡೋದಕ್ಕೂ ಇದ್ರ ಹೊರಗಡೆ ಇರೋದಕ್ಕೂ ಟಚ್ ಮಾಡೋದಕ್ಕೂ ವ್ಯತ್ಯಾಸ ಇದೆಯಲ್ವಾ, ಆತರ.
ಹಾಂ ಹಾಂ ಹಾಂ, ಹೌದೌದು. ಓಕೆ ಓಕೆ. ಅಂದರೆ 3 ತಿಂಗಳು ತೊಗೊಂಡ್ರಿ ನೀವು.
ಹೌದು,
ಟೋಟಲ್ ಕ್ರಾಲಲ್ಲಿ ಎಷ್ಟು ದಿನ ಇದೆ ಸರ್ ನಂಜುಂಡ?
ಟೋಟಲ್ ಇದು ಹತ್ತತ್ರ 6-7 ತಿಂಗಳು, 8 ತಿಂಗಳು ಹತ್ತತ್ರ.
ಕ್ರಾಲ್ ಒಳಗಡೆನೇ ಇದ್ದ?
ಹೌದು
ಅಲ್ಲ, ಈಗ ಆಲ್ಮೋಸ್ಟ್ ಎಲ್ಲ ಆನೆಗಳದ್ದು 3ರಿಂದ 4 ತಿಂಗಳ ಒಳಗಡೆ ಈಚೆ ತೆಗೆದುಬಿಡ್ತಾರೆ ಅಂತ ಹೇಳ್ತಾರೆ. ಇದೇನಕ್ಕೆ 6ರಿಂದ 7 ತಿಂಗಳು ಕ್ರಾಲ್ ಒಳಗಡೆ ಇದೆ?
ಸರ್, ಒಂದೊಂದಾನೆ ಬೇಗನೂ ಪಳಗೋದಿರುತ್ತೆ ಸರ್, ಒಂದೊಂದಾನೆ ಲೇಟಾಗಿ ಪಳಗೋದು ಇರುತ್ತೆ.
ಹ್ಞೂ
ಅದ್ರಲ್ಲೂ ಇದೊಂದು ಹಂಗೆ.
ಹ್ಞೂ ಹ್ಞೂ ಹ್ಞೂ, ಅಂದರೆ ಇದು 7 ತಿಂಗಳು 8 ತಿಂಗಳು ಟೈಮ್ ತೊಗೊಂಡಿದೆ ಇದು.
ಹೌದೌದು, ಇದು ತುಂಬಾ ಕೋಪದಲ್ಲಿತ್ತು.
ಓಕೆ.
ಆಮೇಲೆ ಮತ್ತೆ ಹಂಗೆ ದಿನನಿತ್ಯ ಒಂದೊಂದು ಒಂದೊಂದು ಹೇಳ್ತಾ ಟಚ್ ಮಾಡ್ತಾ ಅದು ನಮ್ಗೆ ಒಗ್ಗಕ್ಕೆ ಅಷ್ಟು ದಿನ ಬೇಕಾಯ್ತು.
ಹ್ಞೂ ಹ್ಞೂ,
ಒಂದೊಂದಾನೆ ಬೇಗನೂ ಪಗ್ಗುತ್ತೆ ನಮ್ಗೆ, ಬೇಗ ಅಂದ್ರೆ ಟ್ರೈನ್ ಬೇಗನೂ ಆಗುತ್ತೆ, ಒಂದೊಂದಾನೆ ನಿಧಾನ ಆಗುತ್ತೆ, ಆ ಥರ.
ಹಾಂ, Okay okay okay. ಅಂದರೆ ಇದು ಈಗ ನೀವು ಈಗ ಆನೆ ಇದನ್ನ ಬಳಸೋದಕ್ಕಿಂತ ಮುಂಚೆ ಯಾವ ಆನೆ ಡ್ಯೂಟಿ ಮಾಡ್ತೀರಾ ನೀವು? ಅಂದರೆ ಇದೇ ಫಸ್ಟ್ನೇ ಆನೆನಾ, ಬೇರೆ ಮಾಡಿದ್ದೀರಾ?
ಇಲ್ಲ ಸರ್, ನಾನು ಬಂದು ಡಿಪಾರ್ಟ್ಮೆಂಟಿಗೆ ಬಂದು ಫಸ್ಟ್ ಟೈಮ್ ಇದೇ ಆನೆ.
ಹಾಂ, ಓಕೆ
ನನಗೆ ಡಿಪಾರ್ಟ್ಮೆಂಟಲ್ಲಿ ಬಂದಾಗ ಆನೆಗಳ ಬಗ್ಗೆ ನನಗೆ ಗೊತ್ತಿತ್ತು ಚೆನ್ನಾಗಿ. ಯಾಕಂದ್ರೆ ನಮ್ಮ ಮನೆ ಪಕ್ಕ ಎಲ್ಲ ಆನೆಗಳು ಆಚೆ ಈಚೆ ಓಡಾಡ್ತಿರ್ತವೆ.
ಓಕೆ
ನಾವು wildlife ಅಲ್ಲಿ ಕೆಲಸ ಮಾಡ್ತಿದ್ದೆ ಫಸ್ಟ್.
ಓಕೆ
wildlife ಅಲ್ಲಿ 5 ವರ್ಷ ಕೆಲಸ ಮಾಡಿದ್ದೆ. ಮತ್ತೆ ಆನೆಗಳ ಬಗ್ಗೆ ಎಲ್ಲ ಗೊತ್ತಿತ್ತು ನನಗೆ ಸ್ವಲ್ಪ ಎಲ್ಲ.
ಓಕೆ.
ಆಮೇಲೆ ಇಲ್ಲಿ ಬಂದು ಕಂಪ್ಲೀಟಾಗಿ ತಿಳ್ಕೊಂಡಿದ್ದು.
ಹ್ಞೂ Okay okay. ಅಂದರೆ ಈಗ ನೀವು ಇದು ಕಾವಡಿ ಮತ್ತು ಮಾವತ ಸರಿ ಇಬ್ಬರಿದ್ದೀರಾ ನೀವು ಇದಕ್ಕೆ?
ಹೌದೌದು, ಸತೀಶ್ ಅಂತ ಹೇಳ್ಬಿಟ್ಟು.
ಕಾವಡಿ ಹೆಸರು ಸರ್? ಸತೀಶ್ ಅಂತನಾ? ಅಂದರೆ ಇದು ಒಂಟಿ ಕೋರೆ ಇದೆಯಲ್ಲ, ಇದು ಇಲ್ಲಿ ಬಂದ್ಮೇಲೆ ಅದು ಆ ಥರ ಆಗಿರೋದಾ, ಹಿಡಿಯೋದಕ್ಕಿಂತ ಮುಂಚೆನೇ ಆ ಥರ ಇದೆಯಾ?
ಇದರಲ್ಲಿ ತರ್ಬೇಕಾದ್ರೆ 2 ಕೊರೆನೂ ಇತ್ತು ಸರ್. 2 ಕೊರೆನೂ ಇಷ್ಟಿಷ್ಟು ಇವಾಗ ಏನಿದೆ ಅಷ್ಟೇ ಉದ್ದ ಇತ್ತು, ಅದಕ್ಕಿಂತ ಸ್ವಲ್ಪ ಚಿಕ್ಕದಿತ್ತು.
ಹಾಂ, ಓಕೆ
ಆಮೇಲೆ ಒಂದು ಅದು ಸ್ವಲ್ಪ JCBಗೆಲ್ಲ ಅಲ್ಲೇನೋ ಹೊಡೆದಿತ್ತಂತೆ, ಅದು ಕನ್ಫರ್ಮ್ ಆಗಿ ನಮ್ಗೆ ಗೊತ್ತಿಲ್ಲ, ಅದು ಅಲ್ಲಾಡಿ ಬಿದ್ದೋಯ್ತು.
ಓಕೆ.
ಆಮೇಲೆ ಇದೊಂದು ಇವಾಗ ಸ್ವಲ್ಪ ಉದ್ದ ಆಗಿದೆ.
ಇದೊಂದು ಆಗಿದೆ.
ಇದು ಸ್ವಲ್ಪ ಇಷ್ಟೇ ಇದ್ದಿದ್ದು, ಇವಾಗ ಸ್ವಲ್ಪ ಉದ್ದ ಆಗಿದೆ.
ಹಾಂ, ಅಲ್ಲ, ಇನ್ನೊಂದು ಅದು ಮುರಿದೋಗಿದೆ, ಅದು ಮತ್ತೆ ಬೆಳೆಯಲ್ವಾ ಅದು?
ಬೆಳೆಯಲ್ಲ ಸರ್, ಅದು ಫುಲ್ಲು ಇಲ್ಲಿಂದ ಹೋದ್ರೆ ಬರಲ್ಲ. ಅಂದ್ರೆ ಕಿರಿ ಅಂತ ಹೇಳ್ತಾರೆ, ಕಿರಿಯಿಂದ ಹೋದ್ರೆ ಬೆಳೆಯಲ್ಲ.
ಓಕೆ ಓಕೆ.
ಇವಾಗ ಇದು ಬೆಳೆದಿದೆ, ಇದು ಅರ್ಧದಿಂದ ಕಟ್ಟಾಗಿರೋದು.
ಹ್ಞೂ ಹ್ಞೂ
ಕೋಡ್ ಅರ್ಧದಿಂದ ಕಟ್ಟಾದ್ರೆ ಬೆಳೆಯುತ್ತೆ ಆತರ.
ಬೆಳೆಯುತ್ತೆ, ಫುಲ್ ಗೆಡ್ಡೆಗೆ ಹೋಗ್ಬಿಟ್ಟು ಅದು ಬೆಳೆಯಲ್ಲ.
ಬೆಳೆಯಲ್ಲ.
Okay okay. ಅಂದರೆ ಈಗ ಇದು ಕಾರ್ಯಾಚರಣೆಗಳು ಅದು ಇದು ಆ ಥರದ್ದೆಲ್ಲ ತೊಗೊಂಡೋಗಿದ್ದೀರಾ ಸರ್ ಯಾವುದಾದ್ರೂ?
ಯಾವ್ದಿದ?
ಹಾಂ, ಕಾರ್ಯಾಚರಣೆಗಳು ಯಾವುದು ತೊಗೊಂಡೋಗಿಲ್ಲ ಇದುವರೆಗೂ?
ಇದು ಇಲ್ಲ ಸರ್ ಇವಾಗ. ಹಾ ಹಾ ಇಲ್ಲ, ಇದಿನ್ನು ಬಾಡಿ ಕ್ಲಿಕ್ ಆಗ್ಬೇಕು.
ಬಾಡಿ ಇನ್ನೂ ಬೆಳೆಯುತ್ತಾ ಇದು?
ಹೌದು, ಬಾಡಿ ಅಂದ್ರೆ ಹೈಟ್ ಬೆಳೆಯಲ್ಲ, ಬಾಡಿ ದಪ್ಪ ಆಗುತ್ತೆ, ಸೈಜ್ ಬರುತ್ತೆ ಆತರ.
ಅದೇ ಬಾಡಿ ದಪ್ಪ ಆಗುತ್ತೆ. ಓಕೆ ಓಕೆ. ಎಷ್ಟು ಅಂದಾಜಲ್ಲಿ ಎಷ್ಟು ಕೆಜಿ ಇದೆ ಸರ್ ಇದು?
ನನ್ನ ಪ್ರಕಾರ ಸರ್ ಇವಾಗ ಇದೊಂದು 3 ಚಿಲ್ಲರೆ ಇರ್ಬೋದು, 3 ಟನ್ನು 3.5 ಟನ್ನು ಬರ್ಬೋದು ಅಷ್ಟೇ ಅಷ್ಟೇ.
4 ಅಷ್ಟೇನಾ? Okay okay okay
ಚೆನ್ನಾಗಿ ಮೈ ಕಟ್ಟೋದೆಲ್ಲ ದೊಡ್ಡದೆಲ್ಲ ಆದ್ರೆ ಬರುತ್ತೆ ಸರ್.
okay.
ಇವಾಗ ದಸರಾ ಆನೆಗಳೆಲ್ಲ ನೋಡಿದಿರಲ್ಲ, 5, 6 ಹಿಂಗಿದೆ ಆ ಟೈಪ್.
ಹ್ಞೂ ಹ್ಞೂ ಓಕೆ. ನೀವೇನಾದ್ರು ದಸರಾಗೆ ಏನಾದ್ರು ಕಳ್ಸೋ ಪ್ಲಾನ್ ಇತ್ತಾ ಮೊದಲು, ಕೋರೆ ಮುಗಿದೋಗಿಂತ ಮುಂಚೆ?
ಸರಿ ಇಲ್ಲ ಸರ್ ಅದು, ಇಲ್ಲ ಇಲ್ಲ ಇಲ್ಲ.
ಹಾಂ,
ಯಾಕಂದ್ರೆ ಫಸ್ಟ್ ಪ್ಲಾನ್ ಇತ್ತು, ಕೋರೆ ಬಿದ್ದಾದ್ಮೇಲೆ ಏನು ಮಾಡೋಕ್ಕಾಗಲ್ಲ ಸರ್.
ಕೋರೆ ಮುಗಿದು. ಓಕೆ ಓಕೆ,
ಅಲ್ಲಿ ದಸರಕ್ಕೆ ಸೆಲೆಕ್ಷನ್ ಮಾಡ್ತಾರೆ ಆನೆಗಳನ್ನ, ಚೆನ್ನಾಗಿರೋ ಆನೆಗಳನ್ನ ಮಾತ್ರ ತಗೊಂತಾರೆ ಆ ಥರ.
ತೊಗೊಂತಾರೆ. ಓಕೆ. ಅಂದರೆ ಇದು ನೀವು ಡೈಲಿ ಒಂದೊಂದು ಕಡೆ ಬಿಡ್ತೀರಾ ಆನೆನ ಮೇಯೋದಕ್ಕೆ?
ಹೌದು
ಯಾವ್ಯಾವ ಭಾಗದಲ್ಲಿ ಬಿಡ್ತೀರಾ ಅಂದರೆ ಡೈಲಿ?
ಸರ್, ಇದು ಬ್ಯಾಕ್ ಫುಲ್ ಫಾರೆಸ್ಟೇ, ಯಾವ ಕಡೆ ಬಿಟ್ಟರು ಅದು ಯಾವ ಕಡೆ ಆದ್ರೂ ಹೋಗಿರುತ್ತೆ ಹಂಗೆ.
ಹಾಂ, ಓಕೆ ಓಕೆ. ಅಂದರೆ ಈಗ ಬೇರೆ ಆನೆಗಳಿಗೆಲ್ಲ ಎರಡು ಕಾಲ್ದು ಮುಂದೆ ಲಾಕ್ ಮಾಡಿದ್ರೆ ನೀವೇನಕ್ಕೆ ಲಾಕ್ ಮಾಡಿಲ್ಲ?
ಅಂದ್ರೆ ಸರ್ ಒಂದೊಂದು ಆನೆಗಳು ಏನ್ ಮಾಡ್ತದೆ ಅಂದ್ರೆ ಈ ಟೈಮಲ್ಲಿ ಎಲ್ಲ ಆನೆಗೂ ಲಾಕ್ ಮಾಡ್ಲೇಬೇಕು.
ಓಕೆ.
ನಾನು ಇವಾಗ ಜಸ್ಟ್ ಟೈಮ್ ಆಯ್ತಲ್ಲ ಅಂತ ಹೇಳ್ಬಿಟ್ಟು ಹಂಗೆ ಬಿಟ್ಟಿದೀನಿ. ಇಲ್ಲಿ ತಂದಾಗ ಲಾಕ್ ಮಾಡ್ಲೇಬೇಕು, ಯಾಕಂದ್ರೆ ಒಂದ್ ಆನೆ ಗಾಬರಿ ಆದ್ರೆ ಪ್ರತಿಯೊಂದು ಗಾಬರಿ ಆಗ್ತವೆ ಆ ಟೈಪ್.
ಹ್ಞೂ ಓಕೆ. ಸರ್, ಈ ಆನೆಗೆ ಯಾವ್ಯಾವ ರೀತಿ ಕೆಲಸ ಕಲಿಸಿದ್ದೀರಾ ಆಲ್ರೆಡಿ ನೀವು ಇದುವರೆಗೂ?
ಸರ್ ಇವಾಗ ಬಂದು ಒಂದೊಂದು ಒಂದೊಂದು ಕಲಿತಾ ಇದೆ ಸರ್. ಇವಾಗ ಟ್ರೈನ್ ಮಾಡ್ತಾ ಇದೀವಿ, ಇನ್ನು ಕನ್ಫರ್ಮ್ ಆಗಿ ಏನು ಅದಕ್ಕೆ ಇದ್ ಮಾಡಿಲ್ಲ.
ಹ್ಞೂ
ಜಸ್ಟ್ ಇವಾಗ ದರೆ ಅಂದ್ರೆ ಇಟ್ಕೊಳ್ಳೋದು ಆ ತರದೆಲ್ಲ ಚಿಕ್ಕ ಪುಟ್ಟದಾಗಿದೆ, ಇನ್ನೂ ಸ್ವಲ್ಪ ಕಲಿಸ್ಬೇಕು.
ಹಾಂ, ಓಕೆ ಓಕೆ. ಕಲಿಸ್ಬೇಕು.
ಹೌದು
ಹಾಂ, ಸರ್, ಇವಾಗ ನೀವು ಪಳಗಿಸ್ಬೇಕಾದ್ರೆ ನಿಮ್ಮ ಮೇಲೆ ಯಾವತ್ತಾದ್ರೂ ಅಟ್ಯಾಕ್ ಆಗಿರೋಂಥದ್ದು ಅಥವಾ ಹೊಡೆದಿರೋಂಥದ್ದು ಆ ಥರದ್ದು ಯಾವ್ದಾದ್ರು?
ಹೇಳಿ. ಓಕೆ ಸರ್, ಸ್ಟಾರ್ಟಿಂಗ್ ಆನೆ ಅಂದ್ರೆ ಆನೆನೇ ಸರ್.
ಹಾಂ,
ಸ್ವಲ್ಪ ಎಲ್ಲ ಫಸ್ಟ್ ಸ್ಟಾರ್ಟಿಂಗ್ ಇರುತ್ತೆ, ಸ್ವಲ್ಪ ಗಲಾಟೆ ಮಾಡೋದು ಆ ಥರದೆಲ್ಲ ಇರುತ್ತೆ.
ಓಕೆ
ಆಮೇಲೆ ಆಮೇಲೆ ಪಳಗ್ಬೇಕು. ಈಗ ಮಗು ಇದ್ದ ತಕ್ಷಣ ನಡೆಯಲ್ವಲ್ಲ ಸರ್, ಅದೇ ಟೈಪ್ ಇದನ್ನು ಅದೇ ತರ ಮಾಡ್ಬೇಕು.
Okay okay okay. ಹ್ಞೂ
ಹಾಗೆ
ಸರ್, ಅಂದರೆ ಇದು ನಮ್ಮ ಕ್ಯಾಂಪಲ್ಲಿ ಯಾವ ಆನೆ ಜೊತೆ ತುಂಬ ಫ್ರೆಂಡ್ಲಿ ಆಗಿರುತ್ತೆ?
ಯಾವ ಆನೆ ಜೊತೆ ಫ್ರೆಂಡ್ಲಿ ಆಗಿರುತ್ತೆ ಅಂತನಾ ಸರ್?
ಹ್ಞೂ
ಇದು ಆಲ್ಮೋಸ್ಟ್ ಎಲ್ಲ ಆನೆ ಜೊತೆನೂ ಫ್ರೆಂಡ್ಲಿ ಆಗಿರುತ್ತೆ.
ಹ್ಞೂ ಹ್ಞೂ ಹ್ಞೂ
ಅಂದ್ರೆ ಆಚೆ ಇರೋ ಆನೆಗಳು ಸ್ವಲ್ಪ ಚೆನ್ನಾಗಿ ದಷ್ಟಪುಷ್ಟವಾಗಿದ್ರೆ ಸೇರ್ಸಲ್ಲ, ಆ ಟೈಪ್ ಕೋಪ ಬಂದ್ಬಿಡುತ್ತೆ ಅದಕ್ಕೆ.
ಸೇರ್ಸಲ್ಲ. ಬೇರೆ ಆನೆಗಳಿಗೆ, ಕಾಡಾನೆಗಳಿಗೆ ಕಾಡಲ್ಲಿ ಯಾವ್ದಾರು ಅಟ್ಯಾಕ್ ಮಾಡಿದ್ರೆ ಯಾವ್ದಾದ್ರು ಇನ್ಸಿಡೆಂಟ್ ಆ ಥರದ್ದೇನಿಲ್ಲ.
ಹಾ, ಬೇರೆ ಆನೆಗಳಿಗೆ ಆ ಥರದ್ದೇನಿಲ್ಲ ಸರ್.
ಓಕೆ ಓಕೆ. ಅಂದರೆ ಇದು ಮಸ್ತಿಗೆ ಬರುತ್ತೆ.
ಕಾಡಾನೆ ಅಟ್ಯಾಕ್ ಮಾಡೋಷ್ಟು ದೂರ ಬಿಡಲ್ಲ, ಯಾಕಂದ್ರೆ ಇವಾಗ ಟ್ರೈನ್ಡ್ ಆಗಿರೋದಲ್ಲ, ಹಂಗಾಗಿ ಬಾಡಿ ಎಲ್ಲ ಚೆನ್ನಾಗಿ ಕ್ಲಿಕ್ ಆದ್ರೆ ಇನ್ನು ತುಂಬಾ ಒಳಗೆ ಹೋಗ್ತೀವಿ.
ಹಾಂ. ಹ್ಞೂ ಹ್ಞೂ
ಈಚೆ ಈಗ ನಾವು ಬಿಡೋ ಕಾಡಲ್ಲಿ ತುಂಬಾ ಆನೆಗಳು ಹತ್ರ ಹತ್ರ ಇರಲ್ಲ, ಒಳಗಡೆ ಇರುತ್ತೆ, ತುಂಬಾ ಒಳಗಡೆ ಆ type.
ಹ್ಞೂ Okay okay okay. Sir, ಈ ಕ್ಯಾಂಪಲ್ಲಿ ಎಷ್ಟು ಆನೆಗಳಿದಾವೆ ಅಂತ ಏನು ಮಾಹಿತಿ ಇದೆಯಾ ನಿಮಗೆ?
ಹೌದು ಸರ್, ಇಲ್ಲಿ ಟೋಟಲ್ ಇವಾಗ 26 ಇದೆ.
ಹಾಂ, 26 ಆನೆ ಸರ್.
ಹಾ,
ಹಾಂ, ಓಕೆ. ಹೆಸರುಗಳೇನೋ ಗೊತ್ತಿದೆಯಾ?
ಎಲ್ಲ ಆನೆದು ಹೆಸರು ಗೊತ್ತು ಸರ್ ನಂಗೆ.
ಹಾಂ ಹಾಂ ಹಾಂ, ಓಕೆ ಓಕೆ ಓಕೆ. ಅಂದರೆ ಈಗ ನೀವು ಅದು ಕಾಲಿಗೆ ಬೇಡಿ ಹಾಕ್ತಿಲ್ಲ, ಏನು ಯಾವ ಉದ್ದೇಶಕ್ಕೋಸ್ಕರ ಬೇಡಿ ಹಾಕೋದು ನೀವು ಕಾಲಿಗೆ?
ಬೇಡಿ ಅದು ಸೇಫ್ಟಿ ಸರ್.
ಹಾಂ.
ಅದು ಬೇಡಿ ಇವಾಗ ನೋಡಿ ಸರ್, ದನ ಆದ್ರೆ ಹಗ್ಗದಲ್ಲಿ ಕಟ್ಟಕ್ಬೋದು, ಇದು ಆನೆ ಯಾವುದೇ ಕಾರಣಕ್ಕೂ ನಾವು ಹಗ್ಗ ಆ ತರದೆಲ್ಲ ಯೂಸ್ ಮಾಡಿ ಕಟ್ಟಕ್ಕಾಗಲ್ಲ.
ಹ್ಞೂ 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 ಓಕೆ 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 ಓಕೆ.
ಅದರಿಂದ ಬೇಡಿ ಹಾಕ್ತಿವಿ. ಬೇಡಿದ್ರೆ ಸೇಫು ಆ ಥರ.
ಹ್ಞೂ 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 ಅಂದರೆ ಈಗ ಅದು ಮುಂದಿನ ಕಾಲಿಗೆ ಬೇಡಿ ಹಾಕ್ತಿಲ್ಲ, ಹಿಂದಿನ ಕಾಲಿಗೆ ಏನಕ್ಕೆ ಹಾಕಲ್ಲ ಅಂತ ಬೇಡಿ?
ಹಿಂದಿನ ಕಾಲು ಗ್ರಿಪ್ ಸಿಗಲ್ಲ ಸರ್ ನಮ್ಗೆ. ಈ ಕೇರಳದವ್ರಾದ್ರೆ ನಾಲ್ಕು ಕಾಲಕ್ಕೂ ಕಟ್ಟಿ ಆ ತರದ್ ಮಾಡ್ಕೊಂತಾರೆ.
ಹಿಂದಿನ ಕಾಲಿಗೆ ಗ್ರಿಪ್ ಸಿಗಲ್ಲ. Okay okay.
ನಮ್ದು ಇಲ್ಲಿ ಬಂದು ನಾವು ಎರಡೇ ಕಾಲಲ್ಲಿ ಇದ್ ಮಾಡ್ತೀವಿ. ಮತ್ತೆ ಅವರು ಇಲ್ಲಿ ನಮ್ದು ಹೇಳ್ಬೇಕಂದ್ರೆ ನಾವ್ ಎರಡೇ ಜನ ಇರೋದು ಆನೆಗೆ, ಒಂದ್ ಆನೆಗೆ ಇಬ್ರೆ.
ಹ್ಞೂ ಹ್ಞೂ
ಈ ಫ್ರಂಟ್ ಹಾಕೋದ್ರಿಂದ ನಮ್ಗೆಲ್ಲದ ಕಡೆಯಿಂದನೂ ಕರ್ದಾಗ ಅಲ್ಲ ಸಡನ್ ಆಗಿ ಏನಾದ್ರು ಗಾಬರಿ ಆದ್ರೂ ಓಡಲ್ಲ, ನಮ್ಮ ಹತೋಟಿಗೆ ಬೇಗ ತಗೊಬಿಡ್ಬೋದು, ಬೇಗ ಹಿಡ್ಕೊಬೋದು ಆತರ, ಆ ಕಾರಣಕ್ಕೋಸ್ಕರ
ಹ್ಞೂ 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 ಓಕೆ ಓಕೆ. ಅಂದರೆ ಇದು ಎಣ್ಣೆ ಏನು ಉದ್ದೇಶಕ್ಕೋಸ್ಕರ ಎಣ್ಣೆ ಹಾಕೋದು ನೀವು ಕಾಲಿಗೆ ತಲೆಗೆಲ್ಲ ಎಣ್ಣೆ ಹಾಕಿ?
ಸರ್. ಇದು ಚೈನು ನಾವು ಹಾಕಿ ಹಾಕ್ಬೇಕಲ್ವಾ ಸರ್, ಚೈನು ಹಾಕ್ಬೇಕು, ಬೇಡಿನ ಹಾಕ್ಬೇಕು.
ಹ್ಞೂ
ಆ ಉದ್ದೇಶದಿಂದ ಕಾಲಿಗೆ ಏನಾದ್ರು ಈ ಮಳೆಗಾಲದಲ್ಲಾಗ್ಲಿ ಬೇಸಿಗೆಲಾಗ್ಲಿ ಏನಾದ್ರು ಗಾಯ ಆದ್ರೆ ಅದಕ್ಕೆ ಪ್ರಾಬ್ಲಮ್ ಆಗ್ಬಾರ್ದು ಅಂತ ಹೇಳ್ಬಿಟ್ಟು ಆಯಿಲ್ ಹಾಕ್ತಾನೆ ಇರ್ತೀವಿ.
ಹ್ಞೂ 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 ಹ್ಞೂ
ಆಯಿಲ್ ಹಾಕಿದಾಗ ಅದು ಚೈನು ಫುಲ್ ಸ್ಲೈಡ್ ಆಗಿ ಫ್ರೀ ಆಗಿರುತ್ತೆ ಹಾಗೆ.
ಓಕೆ ಓಕೆ. ಫುಲ್ ಫ್ರೀ ಆಗಿರುತ್ತೆ, ಗಾಯ ಆಗಲ್ಲ ಅನ್ನೋ ಉದ್ದೇಶಕ್ಕೋಸ್ಕರ.
ಆಮೇಲೆ ಮೇಯಕ್ ಬಿಟ್ಟಾಗ್ಲೂ ಅದೇನು ತಾಗಲ್ಲ ಅದಕ್ಕೆ.
ಆಗಲ್ಲ.
ನಡ್ಕೊಂಡು ಹೋಗ್ಬೇಕಾದ್ರೆ ಚೈನು ಇಲ್ದಿರೋ ತರ ಫೀಲ್ ಆಗಿ ನಡ್ಕೊಂಡು ಹೋಗಿ ಆರಾಮಾಗಿ ತಿನ್ಕೊಳ್ಳುತ್ತೆ ಆ ಟೈಪ್.
ಹ್ಞೂ ಹ್ಞೂ ಓಕೆ. ಮತ್ತೆ ಇದು ಆನೆಗೆ ಆಲೆ ಎಷ್ಟು ಸಲ ಮದ ಬಂದಿದೆ ಸರ್ ಇಲ್ಲಿವರೆಗೂ ಈ ನಂಜುಂಡನಿಗೆ?
ಯಾವ್ದಕ್ಕೆ ಇದ ಇಲ್ಲ, ಇಲ್ಲಿ ಬಂದ್ಮೇಲೆ ಇಲ್ಲ ಸರ್. ಸ್ಟಾರ್ಟಿಂಗ್ ಒಂದ್ಸಲ ಕಿರಲಲ್ಲಿ ಬಂದಿತ್ತಲ್ಲ, ಅದ್ ಬಿಟ್ರೆ ಇನ್ನು ಮದ ಬಂದಿಲ್ಲ ಅದಕ್ಕೆ.
ಹಾಂ, ಮದ ಬಂದಿಲ್ಲ, ಮತ್ತೆ ಬರುತ್ತೆ ಫ್ಯೂಚರಲ್ಲಿ.
ಹಾ, ಫ್ಯೂಚರ್ ಬರುತ್ತೆ ಸರ್ ಖಂಡಿತ
ಓಕೆ ಓಕೆ. ಈಗ ಮದ ಕಮ್ಮಿ ಆಗಬೇಕು ಅಂದ್ರೆ ಯಾವ ರೀತಿ ಸರ್ ಕಮ್ಮಿ ಮಾಡೋದು ಮದನ?
ಸರ್. ನಾವಾಗಿ ಕಂಟ್ರೋಲ್ ಮಾಡಕ್ ಆಗಲ್ಲ ಸರ್ ಅದು.
ಓಕೆ ಓಕೆ.
ಆಕ್ಚುಲಿ ಬಂದು ಹೆಣ್ಣಾನೆ ಜೊತೆ ಇದ್ರೆ ಆಗುತ್ತೆ, ಕಮ್ಮಿ ಆಗುತ್ತೆ ಆ ಟೈಪ್.
ಹಾಂ. ಹ್ಞೂ ಬೇಗ ಕಮ್ಮಿ ಆಗ್ಬಿಡುತ್ತೆ ಹೆಣ್ಣಾನೆಗಳ ಜೊತೆ ಇದ್ರೆ.
ಹೌದು,
ಬಟ್ ಈ ಗಂಡಾನೆಗಳ ಜೊತೆ ಹಂಗೆ ಇದ್ರೆ ಅದಕ್ಕೆ ಬೇಗ ಕಮ್ಮಿ ಆಗಲ್ಲ.
ಗಂಡಾನೆಗಳ ಜೊತೆ ಇದ್ದಾಗ ಆ ಟೈಮ್ಗೆ ತುಂಬಾ ಕೋಪದಲ್ಲಿರುತ್ತೆ, ಕೋಪ ಬಂದ್ಬಿಡುತ್ತೆ.
ಓಕೆ,
ಹೆಣ್ಣಾನೆ ಇದ್ರೆ ಸ್ವಲ್ಪ ಸಮಾಧಾನ ಆಗುತ್ತೆ ಆ ಟೈಪ್.
ಸಮಾಧಾನವಾಗಿರುತ್ತೆ. Okay okay sir.
Mating time sir ಅದು.
Mating time ಅಂದರೆ ಅವುಗಳಿಗೆ.
ಹೌದು.
Okay okay sir, okay. ತುಂಬ thank you sir, ಆನೆಗಳ ಬಗ್ಗೆ ತುಂಬ ಇನ್ಫಾರ್ಮೇಷನ್ ಕೊಟ್ಟಿದ್ದೀರಾ, ತುಂಬ ಧನ್ಯವಾದ.
ಓಕೆ ಸರ್, ಆಯ್ತು sir. Okay, thank you sir.